ಉಪನೋಂದಣಿ ಕಚೇರಿ ಇನ್ಮೇಲೆ ಶನಿವಾರ ಭಾನುವಾರ ಕೂಡ ತೆರೆದಿರುತ್ತೆ. ರಜೆ ಇದ್ದ ದಿವಸ ಕೂಡ, ಅಂದರೆ ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಎಲ್ಲ ರಜೆ ಇರ್ತಿತ್ತಲ್ಲ, ಅವತ್ತು ಕೂಡ ಉಪನೋಂದಣಿಯ ಅಧಿಕಾರಿಗಳ ಕಚೇರಿ ಓಪನ್ ಇರುತ್ತೆ. ನೀವು ಅಲ್ಲಿಯೇ ಹೋಗಿ ಆಸ್ತಿಗಳನ್ನು ನೋಂದಣಿ ಇದ್ದರೆ ಮಾಡ್ಕೋಬೋದು. ಸರತಿ ಸಾಲು ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಅನಿಸುತ್ತೆ. ಸುಮಾರು ಮೂವತ್ತೈದು ನೋಂದಣಿಯ ಕಚೇರಿಗಳು ಓಪನ್ ಆಗಿರುತ್ತೆ ಸ್ಯಾಟರ್ಡೆ ಸಂಡೇ ಅಂತ ಹೇಳಲಾಗುತ್ತಾ ಇದೆ. ಇದಕ್ಕಿಂತ ಹಿಂದೆ ಶುಕ್ರವಾರವರೆಗೂ ವರೆಗೂ ಇತ್ತು. ಇದರಿಂದ ಏನಾಗ್ತಿತ್ತು ಅಂದರೆ ತುಂಬ ಸರತಿ ಸಾಲು ಜಾಸ್ತಿ ಆಗ್ತಿತ್ತು. ಅದನ್ನು ಬೇರೆಯವರು ಮಧ್ಯವರ್ತಿಗಳು ಯೂಸ್ ಮಾಡ್ಕೋತಿದ್ರು. ಹಾಗಾಗಿ ಈ ಆಸ್ತಿ ನೋಂದಣಿ ಮಾಡುವವರಿಗೆ ತುಂಬ ಕಷ್ಟ ಆಗ್ತಿತ್ತು. ಅದನ್ನೆಲ್ಲ ಮನಗಂಡ ಸರ್ಕಾರ ಈಗ ಸ್ಯಾಟರ್ಡೆ ಸಂಡೇ ಕೂಡ ತಮ್ಮ ಕಚೇರಿಯನ್ನು ತೆರೆದಿರುತ್ತೆ ಅಂತ ಸರ್ಕಾರ ಹೇಳಿಕೊಂಡಿದೆ. ಮುಂದಿನ ದಿನಗಳಲ್ಲಿ ಇದು ನಿರಂತರವಾಗಿ ಈ ಕಚೇರಿ ತೆರೆಯಲಿದೆ ಅಂತ ಸರ್ಕಾರದ ಮೂಲಗಳು ತಿಳಿಸಿವೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.